ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಹೆಸರುಬೇಳೆಯಿಂದ ಓಟ್ಸಿಂದ ನಾವು ಒಂದು ರೆಸಿಪಿ ಮಾಡ್ಕೊಳ್ಳೋಣ. ನೋಡಿ, ಹೆಸರುಬೇಳೆ ಇದು ಒಂದು ಅರ್ಧ ಕಪ್ ಇದೆ, 50 ಗ್ರಾಮ್ ಇದೆ ಅಷ್ಟೇ. ಹುರ್ಕೊಳ್ಳೋಣ ಫ್ರೆಂಡ್ಸ್. ಇದು ಕೆಂಪಾಗೋವರೆಗೂ ಒಂದು 3 ನಿಮಿಷ ಹುರ್ಕೊಳ್ಳೋಣ. ಸ್ವಲ್ಪ ಅದೇ ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಎಣ್ಣೆ ಬೇಡ. ನೋಡಿ, ಸಾಸಿವೆ ಸಿಡಿತಾ ಇದೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ ಈ ಕಡೆ. ಎರಡು ಸಿಡಿದ ಮೇಲೆ ಒಂದೇ ಒಂದು ಈರುಳ್ಳಿ ಫ್ರೆಂಡ್ಸ್. ಈರುಳ್ಳಿ ಕೆಂಪಾಗಲಿ ಸ್ವಲ್ಪ, ಒಂದು ನಿಮಿಷ ಕೆಂಪಾಗೋವರೆಗೂ ಬಿಟ್ಟು ಒಂದು 3 ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಅರಿಶಿನ ಹಿಂಗೆ ಹಾಕ್ಕೊಳ್ಳೋಣ. ಒಂದು ಟೊಮೆಟೊ ಹಾಕ್ಕೊಂಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಮ್ಮೆ ಟ್ರೈ ಮಾಡಿ ಇದನ್ನು. ಓಟ್ಸಲ್ಲಿ ಮಾಡ್ತಾಯಿರೋದು, ಪ್ಲೈನ್ ಓಟ್ಸ್ ಬರುತ್ತಲ್ಲ, ಆ ಓಟ್ಸಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅರಿಶಿನ ಹಾಕ್ಕೊಂಡೆ ನಾನು, ನೀವು ನೋಡ್ತಾ ಇರ್ಬೋದು. ಒಂದೇ ಒಂದು ಟೊಮೆಟೊ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಮೆಂತ್ಯ ಸೊಪ್ಪು, ಕತ್ತರಿಸಿರೋದು ಮೆಂತ್ಯ ಸೊಪ್ಪು ಫ್ರೆಂಡ್ಸ್. ಇದು ಹೆಲ್ತ್ಗೆ ತುಂಬ ಒಳ್ಳೇದು ಈ ಥರ ಮಾಡಿಕೊಟ್ರೆ. ಯಾರ್ಯಾರು ಡಯಟ್ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ನೋಡಿ, ಹೆಸರುಬೇಳೆ ಹುರಿದಿರೋ ಹೆಸರುಬೇಳೆ ಹಾಕ್ಕೊತಾ ಇದ್ದೀನಿ. ಹುರಿದು ತೊಳೆದಿಟ್ಕೊಂಡಿರೋದು ಅರ್ಧ ಕಪ್ ಹೆಸರುಬೇಳೆ ಇದೆ. ನೋಡಿ, ಓಟ್ಸ್ ಇದು ಪ್ಲೈನ್ ಓಟ್ಸು ಫ್ರೆಂಡ್ಸ್. ಇದು ಮಸಾಲೆ ಎಲ್ಲ ಏನಿಲ್ಲ, ವೈಟ್ ಕಲರ್ ಓಟ್ಸ್ ಬರುತ್ತಲ್ಲ, ಪ್ಲೈನ್ ಓಟ್ಸ್ ಅದಿದು. ಕಿಚಡಿ ಥರ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಇದಕ್ಕೆಲ್ಲ ತರಕಾರಿನೂ ಹಾಕ್ಕೋಬೋದು. ನೋಡಿ, ಜೀರಾ ಪೌಡ್ರು ಸ್ವಲ್ಪ, ನಾನು ಪೈಸಸ್ ಜಾಸ್ತಿ ಏನೂ ಹಾಕ್ಕೊತಾ ಇಲ್ಲ ಫ್ರೆಂಡ್ಸ್. ಒಂದು 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಪೌಡ್ರು ಇಷ್ಟೇ ಇದಕ್ಕೆ ಹಾಕೋದು. ಇದಕ್ಕೆ ಏನು ತರಕಾರಿ ಬೇಕೋ ನಾವು ಹಾಕ್ಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ತುಂಬ ಅಂದರೆ ತುಂಬ ಹೆಲ್ತ್ಗೆ ಒಳ್ಳೇದು. ಯಾರ್ಯಾರು ಸಣ್ಣ ಆಗಬೇಕು ಅಂದ್ಕೊಂಡಿದ್ದೀರೋ, ಡಯಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆ ಈ ಥರ ಒಂದು ರೆಸಿಪಿ ಮಾಡಿಕೊಡಿ. ನೀವು ಒಮ್ಮೆ ಟ್ರೈ ಮಾಡಿ. 3 ವಿಸಿಲ್ ಬರ್ಸ್ಕೊಳ್ಳೋಣ. ಈಗ ಸಾಫ್ಟಾಗಿ ಕುಕ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮಸಾಲೆ ಕಿಚಡಿ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.